ರಕ್ಷಿತಾ ರಕ್ಷಿತಾ, ನನ್ ಕಿಸ್ಸು ಸಿಕ್ಕಿತಾ.
ಹಾಯ್, ಹಲೋ, ನಮಸ್ಕಾರ. ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ಸ್ಯಾಂಡಲ್ವುಡ್ನಲ್ಲಿ ಕ್ರೇಜಿ ಕ್ವೀನ್ ಅಂತ ಕರೆಸಿಕೊಳ್ಳುತ್ತಿದ್ದ ನಟಿ ರಕ್ಷಿತಾ ಒಂದು ಕಾಲದಲ್ಲಿ ಟಾಪ್ ಹೀರೋಯಿನ್. ಟಾಪ್ ಹೀರೋಗಳ ಜೊತೆ ನಟಿಸಿದ ನಟಿ ಇದ್ದಕ್ಕಿದ್ದ ಹಾಗೆ ಸಿನಿಮಾ ಇಂಡಸ್ಟ್ರಿಯಿಂದ ದೂರವಾಗಿದ್ದು ಯಾಕೆ? ರಕ್ಷಿತಾ ಪ್ರೇಮ್ ವಿವಾಹದ ಸಂದರ್ಭದಲ್ಲಿ ಕೇಳಿ ಬಂದಿದ್ದ ಆ ಗಾಸಿಪ್ ಏನು? ನಟಿ ರಕ್ಷಿತಾ ದರ್ಶನ್ ಅವರನ್ನೇ ಮದುವೆ ಆಗ್ತಾರೆ ಅಂತ ಹೇಳಲಾಗಿತ್ತು. ಆದರೆ ಯಾಕೆ ಆಗಲಿಲ್ಲ? ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಕಾಲ ಕಳೆಯುವ ರಕ್ಷಿತಾ ಅವರ ಬಾಲ್ಯದ ಜೀವನ ಹೇಗಿತ್ತು? ಅವರ ಜೀವನದಲ್ಲೂ ಮರೆಯಲಾಗದಂತಹ, ಹೇಳಿಕೊಳ್ಳಲಾಗದಂತಹ ನೋವು, ಕಹಿ ಘಟನೆಗಳು ಇದೆ. ಅದೇನು? ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ನಟಿ ರಕ್ಷಿತಾ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಿದ್ದು ಕೆಲವೇ ಕೆಲವು ವರ್ಷಗಳು ಮಾತ್ರ. 2002ರಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾರೆ. 2007ರಲ್ಲಿ ಸಿನಿಮಾ ಇಂಡಸ್ಟ್ರಿಯಿಂದ ದೂರವಾಗ್ತಾರೆ. ಆದರೂ ಕೂಡ ಮರೆಯಲಾಗದಂತಹ ಹಿಟ್ ಸಿನಿಮಾ ಕೊಟ್ಟಿದ್ದಾರೆ ನಟಿ ರಕ್ಷಿತಾ. ಕನ್ನಡದ ಬಹುತೇಕ ನಟರ ಜೊತೆ ಅಭಿನಯಿಸಿದ್ದಾರೆ. ಪಕ್ಕದ ತೆಲುಗು ಇಂಡಸ್ಟ್ರಿಯ ಬಹುತೇಕ ಸ್ಟಾರ್ ನಟರ ಜೊತೆಯೂ ನಟಿ ರಕ್ಷಿತಾ ಸ್ಕ್ರೀನ್ ಶೇರ್ ಮಾಡಿದ್ದಾರೆ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ರಕ್ಷಿತಾ ಎಲ್ಲರ ಎದುರು ಖುಷಿಖುಷಿಯಾಗಿ ಇರ್ತಿದ್ರು. ಆದರೆ ಬಾಲ್ಯದ ದಿನಗಳಲ್ಲಿ ಒಂದಷ್ಟು ನೋವು ಕೂಡ ಕಂಡಿದ್ದಾರೆ. ಕಾರಣ ಅವರ ತಂದೆ BC Gowrishankar. ನಿಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಗೌರಿಶಂಕರ್ ಕನ್ನಡ ಸಿನಿ ಇಂಡಸ್ಟ್ರಿಯ ಪ್ರಖ್ಯಾತ ಸಿನಿ ಫೋಟೋಗ್ರಾಫರ್. ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಕೂಡ ಮಾಡಿದವರು. ನಟಿ ರಕ್ಷಿತಾ ತಾಯಿ ಮೂಲತಃ ಮಹಾರಾಷ್ಟ್ರದವರು. ಹೆಸರು ಬಂದು ಮಮತಾ ರಾವ್ ಅಂತ. ಆದರೆ ರಕ್ಷಿತಾ ಹುಟ್ಟಿದ ಕೆಲವೇ ಕೆಲವು ವರ್ಷಗಳಲ್ಲಿ ತಂದೆ ತಾಯಿ ಬೇರೆ ಬೇರೆ ಆಗ್ತಾರೆ. ಡಿವೋರ್ಸ್ ಪಡೆದ ಬಳಿಕ ನಟಿ ರಕ್ಷಿತಾ ಅವರನ್ನು ಮಮತಾ ರಾವ್ ತಮ್ಮ ಜೊತೆ ಕರೆದುಕೊಂಡು ಬರ್ತಾರೆ. ಆರಂಭದಲ್ಲಿ ಮಗಳನ್ನು ಸಾಕಲು ಮಮತಾ ರಾವ್ ಸಾಕಷ್ಟು ತೊಂದರೆ ಅನುಭವಿಸುತ್ತಾರೆ. ಆರ್ಥಿಕವಾಗಿ ಕುಸಿತ ಕಾಣ್ತಾರೆ. ಆದರೂ ಮಗಳನ್ನು ಯಾವುದಕ್ಕೂ ಕಡಿಮೆ ಇಲ್ಲದಂತೆ ಬೆಳೆಸುತ್ತಾರೆ. ನಟಿ ರಕ್ಷಿತಾಗೆ ಎಜುಕೇಶನ್ ಬಗ್ಗೆ ಅಷ್ಟೊಂದು ಒಲವು ಇರಲಿಲ್ಲ. ಅವರಿಗೆ ಬರೀ ಡ್ಯಾನ್ಸ್, ಅಭಿನಯದಲ್ಲಿ ಹೆಚ್ಚು ಆಸಕ್ತಿ ಇರುತ್ತೆ. ಹೀಗಾಗಿ ನಟಿ ರಕ್ಷಿತಾ ಡ್ಯಾನ್ಸ್ ಕ್ಲಾಸ್ಗೆ ಸೇರಿಕೊಳ್ತಾರೆ. ಅದೇ ಡ್ಯಾನ್ಸ್ ಕ್ಲಾಸ್ಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಬರ್ತಾರೆ. ಒಬ್ಬರಿಗೊಬ್ಬರು ಪರಿಚಯ ಆಗುತ್ತೆ. ಈ ಸಂದರ್ಭದಲ್ಲಿ ಅಪ್ಪು ಸಿನಿಮಾಗೆ ಹೀರೋಯಿನ್ ಹುಡುಕಾಟ ನಡೆಸ್ತಿರ್ತಾರೆ ಪಾರ್ವತಮ್ಮ ರಾಜ್ಕುಮಾರ್. ಈ ವೇಳೆ ಪುನೀತ್ ರಾಜ್ಕುಮಾರ್ ಅವರೇ ರಕ್ಷಿತಾ ಹೆಸರು ರೆಫರ್ ಮಾಡ್ತಾರಂತೆ. ಅಲ್ಲದೆ ರಕ್ಷಿತಾ ಸಿನಿ ಫೋಟೋಗ್ರಾಫರ್ BC Gowrishankar ಮಗಳು ಆಗಿರೋದ್ರಿಂದ ರಕ್ಷಿತಾನೇ ಓಕೆ ಅಂತ ಪಾರ್ವತಮ್ಮ ರಾಜ್ಕುಮಾರ್ ಕೂಡ ಹೆಸರು ಫೈನಲ್ ಮಾಡ್ತಾರಂತೆ. ಆದರೆ ರಕ್ಷಿತಾ ಅವರ ಮೂಲ ಹೆಸರು ಬಂದು ಶ್ವೇತಾ ಅಂತ. ಮೊದಲ ಹೆಸರು ಆರ್ ಅಂತ ಇದ್ರೆ ಲಕ್ಕಿ, ಒಳ್ಳೇದಾಗುತ್ತೆ ಅನ್ನೋ ಕಾರಣದಿಂದ ಶ್ವೇತಾ ಅನ್ನೋ ಬದಲು ರಕ್ಷಿತಾ ಅಂತ ಹೆಸರಿಡ್ತಾರಂತೆ ಪಾರ್ವತಮ್ಮ ರಾಜ್ಕುಮಾರ್. ಫೈನಲ್ ಆಗಿ 2002ರಲ್ಲಿ ಅಪ್ಪು ಸಿನಿಮಾ ತೆರೆಗೆ ಬರುತ್ತೆ, ಬಿಗ್ ಹಿಟ್ ಕೂಡ ಆಗುತ್ತೆ. ರಕ್ಷಿತಾ ಬದುಕೆ ಬದಲಾಗುತ್ತೆ. ಪೂರಿ ಜಗನ್ನಾಥ್ ಒಂದು ರೀತಿಯಲ್ಲಿ ರಕ್ಷಿತಾ ಅವರಿಗೆ ಗಾಡ್ ಫಾದರ್ ಅಂದ್ರೆ ತಪ್ಪಾಗಕ್ಕಿಲ್ಲ. ಈ ಸಿನಿಮಾ ಹಿಟ್ ಬಳಿಕ ತೆಲುಗು ಸಿನಿಮಾಗಳಲ್ಲಿ ರಕ್ಷಿತಾ ಅವರಿಗೆ ಅವಕಾಶಗಳು ಹುಡುಕಿಕೊಂಡು ಬರುತ್ತವೆ. ಈಡಿಯಟ್ ಅನ್ನೋ ತೆಲುಗು ಸಿನಿಮಾ ಬಹಳ ಹಿಟ್ ಕೂಡ ಆಗುತ್ತೆ. ಕನ್ನಡದಲ್ಲಿ ದಮ್ ಅನ್ನೋ ಸಿನಿಮಾದಲ್ಲಿ ಸುದೀಪ್ ಜೊತೆ ನಟಿ ರಕ್ಷಿತಾ ನಟಿಸ್ತಾರೆ, ಅದು ಕೂಡ ಹಿಟ್ ಆಗುತ್ತೆ. ಹೀಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ರಕ್ಷಿತಾ ನಟಿಸ್ತಾರೆ. ಆ ಸಂದರ್ಭದಲ್ಲಿ ಹೇಳಿಕೊಳ್ಳುವಂಥ ಏಳು ಬೀಳು ಆಗಲಿಲ್ಲ. ಬಹುತೇಕ ಸಿನಿಮಾಗಳು ಹಿಟ್ಟಾಗಿ ನಟಿ ರಕ್ಷಿತಾಗೆ ಹೆಸರು ತಂದುಕೊಡುತ್ತವೆ. ಈ ನಡುವೆ BC Gowrishankar ರಕ್ಷಿತಾಗೆ ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರಂತೆ. ಸಿನಿಮಾ ಸಾಕು, ಮದುವೆಗೆ ಮಗಳು ಸೆಟ್ಲ್ ಆಗಲಿ ಅಂತ ಹೇಳ್ತಾರಂತೆ. ಆದರೆ ಮಮತಾ ರಾವ್ ರಕ್ಷಿತಾ ಅವರನ್ನು ಸಿನಿಮಾ ರಂಗದಲ್ಲಿ ಮುಂದುವರಿಯಲಿ ಅಂತ ಆಸೆ ಹೊಂದಿರ್ತಾರಂತೆ. ಬೇರೆ ಬೇರೆ ಆಗಿದ್ದರೂ ತಂದೆ ತಾಯಿ ಇಬ್ಬರು ಕೂಡ ರಕ್ಷಿತಾ ಮೇಲೆ ಸಾಕಷ್ಟು ಪ್ರೀತಿ ಇಟ್ಕೊಂಡಿರ್ತಾರೆ. ವೀಕ್ಷಕರೇ, ಎಷ್ಟು ಮಂದಿಗೆ ಈ ವಿಚಾರ ಗೊತ್ತಿಲ್ಲ. ನಟಿ ರಕ್ಷಿತಾ ನಟ ಅಂದ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನೇ ಮದುವೆ ಆಗ್ಬೇಕಾಗಿತ್ತಂತೆ. ಕಾರಣ, ಗೌರಿಶಂಕರ್ ಕೈ ಕೆಳಗಡೆ ದರ್ಶನ್ ತೂಗುದೀಪ್ ಅವರ ಸಹೋದರ ದಿನಕರ್ ತೂಗುದೀಪ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ರಂತೆ. ದರ್ಶನ್ ಏನು, ಅವರ ಗುಣ ಎಂಥದಂತ ಹತ್ತಿರದಿಂದ ನೋಡಿದ BC Gowrishankar Darshan ಅವರಿಗೆ ತಮ್ಮ ಮಗಳನ್ನು ಕೊಟ್ಟು ಮದುವೆ ಮಾಡಬೇಕು ಅಂದುಕೊಂಡಿದ್ರಂತೆ. ಅಲ್ಲದೆ ಇದರ ಬಗ್ಗೆ ರಕ್ಷಿತಾ ಜೊತೆಯೂ ಗೌರಿಶಂಕರ್ ಮಾತಾಡಿದ್ರಂತೆ. ಆದರೆ ಸಿನಿ ರಂಗದಲ್ಲಿ ಫುಲ್ ಬ್ಯುಸಿಯಾಗಿದ್ದ ನಟಿ ರಕ್ಷಿತಾ ಸಿನಿ ರಂಗದಲ್ಲಿ ಏನಾದರೂ ಅಚೀವ್ ಮಾಡಬೇಕು ಅನ್ನೋದರ ಜೊತೆಗೆ ಕೆಲವು ಅಡೆತಡೆಗಳಿಂದ ಈ ಆಸೆ ಕೈಗೂಡಲಿಲ್ವಂತೆ. ಇನ್ನು ಇದೇ ಸಂದರ್ಭದಲ್ಲಿ ನಟಿ ರಕ್ಷಿತಾ ಅವರಿಗೆ ಪ್ರೇಮ್ ಅವರ ಪರಿಚಯ ಆಗುತ್ತೆ. ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ ಪ್ರೇಮ್ ದರ್ಶನ್ ಅವರನ್ನು ಹಾಕಿಕೊಂಡು ಸ್ವತಂತ್ರವಾಗಿ ಕರಿಯ ಅನ್ನೋ ಸಿನಿಮಾ ಮಾಡ್ತಾರೆ. ಒಂದು ಲೆವೆಲ್ಗೆ ಈ ಸಿನಿಮಾ ಹಿಟ್ ಆಗುತ್ತೆ. ನಂತರ ಎಕ್ಸ್ಕ್ಯೂಸ್ ಮೀ ಮಾಡ್ತಾರೆ. ಮ್ಯೂಸಿಕಲಿ ಆ ಸಿನಿಮಾ ಬಹಳ ಸೌಂಡ್ ಮಾಡುತ್ತೆ. ನಂತರ ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ ಅವರನ್ನು ಹಾಕಿಕೊಂಡು ಜೋಗಿ ಸಿನಿಮಾ ಮಾಡ್ತಾರೆ. ಈ ಸಿನಿಮಾ ರೆಕಾರ್ಡ್ ಆಗುತ್ತೆ, ರಾಜ್ಯದಲ್ಲಿ ಒಂದು ಸೌಂಡ್ ಮಾಡುತ್ತೆ. ಈ ವೇಳೆ 100 ದಿನ ಸೆಲೆಬ್ರೇಷನ್ಗೆ ಒಂದು ಸ್ಟೇಜ್ ಪ್ರೋಗ್ರಾಮ್ ಆಯೋಜಿಸಲು ಪ್ರೇಮ್ ನಿರ್ಧಾರ ಮಾಡ್ತಾರೆ. ಡ್ಯಾನ್ಸ್ ಮಾಡಲು ನಟಿ ರಕ್ಷಿತಾಗೆ ಪ್ರೇಮ್ ಕಾಲ್ ಮಾಡ್ತಾರೆ. ಆಗ ನಟಿ ರಕ್ಷಿತಾ ಪ್ರೇಮ್ಗೆ ಬೈತಾರಂತೆ, ಮುಂಬೈ ಹುಡುಗಿರನ್ನು ಹಾಕಿಕೊಂಡು ಸಿನಿಮಾ ಮಾಡ್ತೀರಾ, ಸ್ಟೇಜ್ ಪ್ರೋಗ್ರಾಮ್ಗಳಿಗೆ ನಮ್ಮನ್ನು ಕರಿತೀರಾ ಅಂತ ಬೈತಾರಂತೆ. ಬಳಿಕ ಕಿತ್ತಾಟದಲ್ಲಿ ಇಬ್ಬರ ನಡುವೆ ಲವ್ ಸ್ಟಾರ್ಟ್ ಆಗುತ್ತೆ. ನಟಿ ರಕ್ಷಿತಾ ಅವರೇ ಪ್ರೇಮ್ ಮುಂದೆ ಮದುವೆ ಪ್ರಪೋಸಲ್ ಇಡ್ತಾರಂತೆ. ಆರಂಭದಲ್ಲಿ ಪ್ರೇಮ್ ಹೆದರ್ತಾರೆ. ನಾನು ಹಳ್ಳಿ ಹುಡುಗ, ನನ್ನ ಭಾಷೆ ಹೊರಟು, ನನಗೂ ಅವರಿಗೆ ಹೇಗೆ ಲಿಂಕ್ ಆಗುತ್ತೆ ಅಂತ ಭಯ ಪಡ್ತಾರೆ. ಸದ್ಯಕ್ಕೆ ಈ ಎಪಿಸೋಡ್ನಲ್ಲಿ ಇಷ್ಟು ಸಾಕು. ಮುಂದಿನ ಎಪಿಸೋಡ್ನಲ್ಲಿ ರಕ್ಷಿತಾಳನ್ನು ಮದುವೆ ಆಗಲು ಪ್ರೇಮ್ ಧೈರ್ಯ ಮಾಡಿದ್ದು ಹೇಗೆ, ಮದುವೆ ಆದ ಬಳಿಕ ನಟಿ ರಕ್ಷಿತಾ ಎದುರಿಸಿದ ಆ ನೋವುಗಳು, ಕೇಳಿ ಬಂದ ಟೀಕೆಗಳು ಏನು, ಜೋಗಯ್ಯ ಸಿನಿಮಾದ ವೇಳೆ ಇಬ್ಬರ ನಡುವೆ ಮನಸ್ತಾಪ ಉಂಟಾಗಿ ಡಿವೋರ್ಸ್ ಹಂತಕ್ಕೆ ತಲುಪಿತ, ರಕ್ಷಿತಾ ಸಿನಿಮಾದಿಂದ ದಿಢೀರ್ನೆ ಯಾಕೆ ದೂರ ಸರಿದ್ರು, ಈ ಎಲ್ಲದರ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ನಿಮ್ಮ ಮುಂದೆ ಬರ್ತೇನೆ. ಸದ್ಯ ಈ ಸ್ಟೋರಿ ಬಗ್ಗೆ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಎನಿವೆ, ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಪಬ್ಲಿಕ್ ಫಸ್ಟ್ ನ್ಯೂಸಲ್ಲಿ ನಾವೇ ಬೆಸ್ಟ್.